ಪಿರ್ಸೆಟ್ಟಿ ಅವರು ಪೆವಿಲಿಯನ್ ಕಡೆಗೆ ಆಗಮಿಸಬೇಕಾಗಿ ವಿನಂತಿ. All out, all out, all out, all out. ನಿಮ್ಮ ಸೊಳ್ಳೆ ಏನಾದರೂ ಇದ್ದರೆ ಆಲ್ ಔಟ್. ಬಿ ತಂಡದ ಪೊಲೀಸ್ ಆಟಗಾರರು ಊಟಕ್ಕೆ ತೆರಳಬೇಕಾಗಿ ವಿನಂತಿ. IRB ಮುಖದಲ್ಲಿ ಮಂದಹಾಸ. IRB ಅವರು ಸೆಮಿಫೈನಲ್ಗೆ ಆಯ್ಕೆಯಾಗಿದ್ದಾರೆ. ಮೀಡಿಯಾ ಟೀಮ್ ಫೀಲ್ಡಿಂಗ್ಗೆ ರೆಡಿಯಾಗಿ ತಮ್ಮ ಕ್ಷೇತ್ರ ರಕ್ಷಣೆಯನ್ನು ಮಾಡಿಕೊಳ್ಳಬೇಕಾಗಿ.
ಬಂದಂತ ಆಟಗಾರರು ಮತ್ತು ಪ್ರೇಕ್ಷಕರಲ್ಲಿ ಯಾರು ಊಟ ಮಾಡಿಲ್ಲ, ಊಟಕ್ಕೆ ಹೋಗ್ರಿ. ಊಟದ ವ್ಯವಸ್ಥೆ ಎಲ್ಲ ಇದೆ, ಊಟಕ್ಕೆ ಹೋಗ್ಬೇಕು ದಯವಿಟ್ಟು. ಮುಂದಿನ ಪಂದ್ಯ ಮೀಡಿಯಾ ತಂಡದವರು ಮೈದಾನಕ್ಕೆ ಇಳಿಯಬೇಕಾಗಿ ವಿನಂತಿ.